ಕಾಂಗ್ರೆಸ್ ಶಾಸಕರ ವಿರುದ್ಧ ಜೆಡಿಎಸ್ ಶಾಸಕ ಮತ್ತೆ ಆಕ್ರೋಶ ಹೊರಹಾಕಿದ್ದಾರೆ. ಮಂಡ್ಯದಲ್ಲಿ ಮಾತನಾಡಿದ ಶಾಸಕ ಸುರೇಶ್ ಗೌಡ, ಕಾಂಗ್ರೆಸ್ ಶಾಸಕರು ಸವತಿ ಮಕ್ಕಳ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ ಅಂತ ವ್ಯಂಗ್ಯ ಮಾಡಿದರು. ಕಾಂಗ್ರೆಸ್ ಶಾಸಕರ ವರ್ತನೆಯನ್ನು ಬಹಳ ದಿನಗಳಿಂದ ನಾವು ಗಮನಿಸ್ತಾ ಇದ್ದೀವಿ. ಅವರು ದೊಡ್ಡಣ್ಣದ ರೀತಿ ವರ್ತಿಸದೆ ಸವತಿ ಮಕ್ಕಳ ರೀತಿ ವರ್ತಿಸ್ತಾ ಇದ್ದಾರೆ. ಇದರಿಂದ ನಮಗೇನೂ ನಷ್ಟ ಆಗೋದಿಲ್ಲ, ನಮಗೆ ಯಾರೂ ಕೂಡ ಅನಿವಾರ್ಯ ಅಲ್ಲ, ನಾವು ಎಲ್ರಿಗೂ ಅನಿವಾರ್ಯ ಅನ್ನುವ ಪರಿಸ್ಥಿತಿ ಇದೆ. ಇದನ್ನು ಮಿತ್ರ ಪಕ್ಷದವರು ಅರ್ಥ ಮಾಡಿಕೊಳ್ಬೇಕು ಅಂತ ಟಾಂಗ್ ಕೊಟ್ಟರು.
ಯಾರನ್ನ ಮೆಚ್ಚಿಸ್ಲಿಕ್ಕೋಸ್ಕರ ಅವಹೇಳನಕಾರಿ ಮಾತುಗಳನ್ನ ಆಡ್ತಕ್ಕಂಥದ್ದನ್ನ ಕಂಟಿನ್ಯೂ ಮಾಡಿದೆ ಆದರೆ ಅದ್ರ ಫಲವನ್ನು ಅವರೇ ಉಣ್ಬೇಕಾಗ್ತದೆ, ನಾವಲ್ಲ.
ಏನು ಫಲ ಆಗ್ಬೋದು ಸರ್? ಏನಾರು ಮೈತ್ರಿ ಕಳ್ಕೊಳ್ಳ ಕಳ್ಕೊಳ್ಳುವಂಥ
ನಾವೀಗ ಎಲ್ಲದಕ್ಕೂ ರೆಡಿ ಇದ್ದೀವಿ. ನಾವಾಗಲೇ ಹೇಳಿದ್ದೀವಲ್ಲ, ನಾವು ಅಧಿಕಾರಕ್ಕೆ ಅಂಟು ಕೂತ್ಕೊಳ್ಳೋರಲ್ಲ, ನಾವು ಅಭಿವೃದ್ಧಿ ಪರ ಇರ್ತಕ್ಕಂಥವ್ರು ಅಂತಕ್ಕಂಥ ಮಾತು. ನಾವು ನಾ ನಮಗೆ ಯಾರೂ ಅನಿವಾರ್ಯ ಅಲ್ಲ, ನಾವೆಲ್ಲರಿಗೂ ಅನಿವಾರ್ಯ ಅಂತಕ್ಕಂಥ ಪರಿಸ್ಥಿತಿ ಇವತ್ತು ದೇವರು ಮಾಡಿಟ್ಟಿದ್ದಾರೆ. ಅದನ್ನು ನಮ್ಮ ಮಿತ್ರ ಪಕ್ಷದವರು ಅರ್ಥ ಮಾಡಿಕೊಂಡ್ರೆ ಸರಿ ಆಗ್ತದೆ. ಮುಂದಿನ ದಿನಗಳು ಇದೇ ರೀತಿ ನಮ್ಮ ಪಕ್ಷದ ವರಿಷ್ಠರನ್ನ, ಸರ್ಕಾರದ ಮುಖ್ಯಸ್ಥರಿಗೆ ಗೌರವ ಹೋಗ್ತಕ್ಕಂಥದ್ದು, ಒಂದು ರೀತಿಯ ಇಂಡೈರೆಕ್ಟಾಗಿ ಅವ್ರನ್ನ ಅವಹೇಳನ ಮಾಡ್ತಕ್ಕಂಥದ್ದು, ಎಲ್ಲೋ ಒಂದು ಕಡೆ ಸರ ಸರ್ಕಾರದ ವಿರುದ್ಧ ಯಾವುದೋ ದೃಷ್ಟಿ ಯಾರನ್ನ ಮೆಚ್ಚಿಸ್ಲಿಕ್ಕೋಸ್ಕರ ಅವಹೇಳನಕಾರಿ ಮಾತುಗಳನ್ನ ಆಡ್ತಕ್ಕಂಥದ್ದನ್ನ ಕಂಟಿನ್ಯೂ ಮಾಡಿದೆ ಆದರೆ ಅದ್ರ ಫಲವನ್ನು ಅವರೇ ಉಣ್ಬೇಕಾಗ್ತದೆ, ನಾವಲ್ಲ.
ಏನು ಫಲ ಆಗ್ಬೋದು ಸರ್? ಏನಾರು ಮೈತ್ರಿ ಕಳ್ಕೊಳ್ಳ ಕಳ್ಕೊಳ್ಳುವಂಥ.
ನಾವೀಗ ಎಲ್ಲದಕ್ಕೂ ರೆಡಿ ಇದ್ದೀವಿ. ನಾವಾಗಲೇ ಹೇಳಿದ್ದೀವಲ್ಲ, ನಾವು ಅಧಿಕಾರಕ್ಕೆ ಅಂಟು ಕೂತ್ಕೊಳ್ಳೋರಲ್ಲ, ನಾವು ಅಭಿವೃದ್ಧಿ ಪರ ಇರ್ತಕ್ಕಂಥವ್ರು ಅಂತಕ್ಕಂಥ ಮಾತು. ನಾವು ನಾ ನಮಗೆ ಯಾರೂ ಅನಿವಾರ್ಯ ಅಲ್ಲ, ನಾವೆಲ್ಲರಿಗೂ ಅನಿವಾರ್ಯ ಅಂತಕ್ಕಂಥ ಪರಿಸ್ಥಿತಿ ಇವತ್ತು ದೇವರು ಮಾಡಿಟ್ಟಿದ್ದಾರೆ. ಅದನ್ನು ನಮ್ಮ ಮಿತ್ರ ಪಕ್ಷದವರು ಅರ್ಥ ಮಾಡಿಕೊಂಡ್ರೆ ಸರಿ ಆಗ್ತದೆ. ಮುಂದಿನ ದಿನಗಳು ಇದೇ ರೀತಿ ನಮ್ಮ ಪಕ್ಷದ ವರಿಷ್ಠರನ್ನ, ಸರ್ಕಾರದ ಮುಖ್ಯಸ್ಥರಿಗೆ ಗೌರವ ಹೋಗ್ತಕ್ಕಂಥದ್ದು, ಒಂದು ರೀತಿಯ ಇಂಡೈರೆಕ್ಟಾಗಿ ಅವ್ರನ್ನ ಅವಹೇಳನ ಮಾಡ್ತಕ್ಕಂಥದ್ದು, ಎಲ್ಲೋ ಒಂದು ಕಡೆ ಸರ ಸರ್ಕಾರದ ವಿರುದ್ಧ ಯಾವುದೋ ದೃಷ್ಟಿ ಯಾರನ್ನ ಮೆಚ್ಚಿಸ್ಲಿಕ್ಕೋಸ್ಕರ ಅವಹೇಳನಕಾರಿ ಮಾತುಗಳನ್ನ ಆಡ್ತಕ್ಕಂಥದ್ದನ್ನ ಕಂಟಿನ್ಯೂ ಮಾಡಿದೆ ಆದರೆ ಅದ್ರ ಫಲವನ್ನು ಅವರೇ ಉಣ್ಬೇಕಾಗ್ತದೆ, ನಾವಲ್ಲ.